ಬೋಲೋ ಭಾರತ್ ಮಾತಾ ಕಿ. ವಿಶ್ವಗುರು ಬಸವಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಭಾರತದ ಸಂವಿಧಾನ ನಿರ್ಮಾತೃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ ಜೈ ಶ್ರೀರಾಮ್. ಬಸವೇಶ್ವರ ಉತ್ಸವ ಜಯಂತಿ ಉತ್ಸವದ ಇಂದಿನ ನಮ್ಮ ದೇವರ ಬೆಳಕೇರಿ ಗ್ರಾಮದಲ್ಲಿ ಸೇರಿದಂತಹ ಈ ಸಂಖ್ಯೆಯನ್ನು ನೋಡಿದ್ರೆ ಮನೆ ಮನೆ ಕೆಲವು ಮಂದಿ ಜಿಲ್ಲಾ ಕಾರ್ಯಕ್ರಮ ಮಾಡಿದ್ರು, ಇದರ ಅರ್ಥ ಇದ್ದಿದ್ದಿಲ್ಲ. ಅಲ್ಲಿ ಎಲ್ಲ ಜಿಲ್ಲಾನಾಗ ಮಾಡಿದ್ರು, ಇದರ ಅರ್ಧನೂ ಸಹಿತ ಮಂದಿ ಕೂಡ್ಸೋದಾಗಿಲ್ಲ. ಆದ್ರೆ ಒಂದು ಸಣ್ಣ ಹಳ್ಳಿ ಒಳಗೆ ಸುಮಾರು 4 ಬೂತ್ ಇರುವಂತ 2000 ಜನಸಂಖ್ಯೆ ಇರುವಂತ ಊರಿನಲ್ಲಿ ಇವತ್ತೊಂದು 4-5 ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅನ್ನುವಂತ ಆಶೀರ್ವಾದ ಮಾಡ್ಲಿಕ್ಕೆ ಇವತ್ತು ನೀವು ಸೇರಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನಮ್ಮ ಪ್ರಥಮ ಜಗದ್ಗುರುಗಳು ಕೂಡಲ ಸಂಗಮ ಪೀಠದ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂದ್ರೆ ನಮ್ಮ ಸಮುದಾಯಕ್ಕೆ ಮೀಸಲಾತಿಗಾಗಿ ಗುಲ್ಬರ್ಗ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ನಮ್ಮ ಇನ್ನೊಬ್ಬ ಪೂಜ್ಯರು ಬಹಳ ಅದ್ಭುತವಾಗಿ ರೈತರ ಬಗ್ಗೆ, ದೇಶದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತನಾಡಿದಂತಹ ಪರಮ ಪೂಜ್ಯ ಶ್ರೀ ಸಚ್ಚಿದಾನಂದ ಗುರೂಜಿಯವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಹಿಂದೂ ರಾಷ್ಟ್ರ ಸೇನೆ ಪ್ರವರ್ತಕರಾದಂತಹ ಶ್ರೀ ಸಂದೀಪ್ ಗುರೂಜಿಯವರಲ್ಲಿ ನಮಸ್ಕರಿಸಿ, ನಮ್ಮ ಕರ್ನಾಟಕದ ಮಾಜಿ ಉಪಮುಖ್ಯಮಂತ್ರಿಗಳು ಈಗ ತಾನೇ ಸನಾತನ
ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಯವರು, ಬಾಳ ಸ್ವಾಮೀಜಿಯವರು, ಎಲ್ಲ ಸ್ವಾಮಿಗಳ ಪಾದಪತ್ರಿಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತಾ, ನನ್ನ ಆತ್ಮೀಯ ಸ್ನೇಹಿತರಾದ Basanagowda Patil Yatnal ಅವರ ಜೊತೆಗೆ ಶಿವಶಂಕರ್ ಇರ್ಬೋದು, ವಿನೋದ್ ಕುಮಾರ್ ಇರ್ಬೋದು, ಎಲ್ಲ ನನ್ನ ಮಿತ್ರರಿಗೆ, ವೇದಿಕೆ ಮೇಲಿರುವ ಎಲ್ಲ ಮಿತ್ರರಿಗೆ ನಮಸ್ಕಾರಗಳು ಸಲ್ಲಿಸಿ, ಇಲ್ಲಿ ಸೇರಿದಂತ ಎಲ್ಲ ರಾಷ್ಟ್ರಭಕ್ತ ಬಂಧು ಭಗಿನಿಯರೇ, ಇವೆಲ್ಲ ಸೇರಿದ್ ನೋಡಿದ್ರೆ ತುಂಬಾ ಸಂತೋಷ. ಯಾಕೆ ಅಂತಂದ್ರೆ ಇವತ್ತು ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇರೋದು ಹಿಂದೂಸ್ತಾನ ಪಾಕಿಸ್ತಾನದ ಯುದ್ಧ, ಜೊತೆಗೆ ಹಿಂದೂಗಳ ಸಂರಕ್ಷಣೆ ಯಾರು ಮಾಡ್ತಾರೆ ಅನ್ನೋಂಥ ಅಂಶ. ಇಲ್ಲಿ ಸೇರಿದ ಯಾರಿಗೂ ಕೂಡ ನಮಗೆ ನಮ್ಗೆ ಯಾವ ಜಾತಿ ನಮ್ಗೆ ಮರ್ತೋಗಿದೆ, ಯಾವ ಪಕ್ಷ ಅಂತ ಮರ್ತೋಗಿದೆ. ನಾವೆಲ್ಲರೂ ಕೂಡ ಭಾರತೀಯರು, ಅದರಲ್ಲಿ ಹಿಂದೂಗಳು ಅಂತ ಹೆಮ್ಮೆ ಅಂತ ನಾವು ಇಲ್ಲಿ ಸೇರ್ಕೊಂಡಿದ್ದೇವೆ. ಇವತ್ತೇನಾದ್ರೂ ಕೂಡ ಮಹಾತ್ಮ ಗಾಂಧೀಜಿಯವರು ಬದುಕಿದ್ದಿದ್ರೆ, ಆಗದೆ ಇದ್ದಿದ್ರೆ ಪ್ರಪಂಚ ಏನ್ ಹೇಳ್ತಿತ್ತು? ಹಿಂದೂಸ್ತಾನ ಸುಮ್ಸುಮ್ನೆ ಪಾಕಿಸ್ತಾನ ಮೇಲೆ ಯುದ್ಧಕ್ಕೆ ಹೋಯ್ತು. ಇವತ್ತು ಇಡೀ ಪ್ರಪಂಚ, ಚೈನಾವನ್ನು ಬಿಟ್ಬಿಡಿ, ಇವತ್ತು ಭಾರತದ ಜೊತೆಗಿದೆ. ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ವಿಶ್ವನಾಯಕ ನರೇಂದ್ರ ಮೋದಿ ಜೊತೆಗೆ ಇಡೀ ಪ್ರಪಂಚ ಇದೆ. ಮೋದಿ ಮೊದಲನೇ ಬಾರಿ ಪ್ರಧಾನಮಂತ್ರಿ ಆದಾಗ ಅಮೆರಿಕ ದೇಶವೂ ಸೇರಿ ಪ್ರಪಂಚದ ರಾಷ್ಟ್ರಗಳು ನಮ್ಮ ದೇಶಕ್ಕೆ ನೀವು ಬರಬೇಡಿ, ನಾವು ನಿಮ್ಗೆ ವೀಸಾ ಕೊಡಲ್ಲ.
ವೇದಿಕೆ ಮೇಲಿರುವ ಬಸವ ಮೃತ್ಯುಂಜಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರುವ ಎಲ್ಲಾ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ, Yatnal ಸಾಹೇಬ್ರೆ, ಈಶ್ವರಪ್ಪ ಸಾಹೇಬ್ರೆ, ಶಿವಶಂಕರ್ ಸಾಹೇಬ್ರೆ, ವೇದಿಕೆ ಮೇಲಿರುವ ಪ್ರತಿಯೊಬ್ಬ ಗಣ್ಯರೇ.
ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು, ಆಶಾ ಕಾರ್ಯಕರ್ತೆಯರಿಗೆ ಸನ್ಮಾನವನ್ನ ಈ ಒಂದು ವೇದಿಕೆಯಲ್ಲಿ ಇಟ್ಕೊಂಡಿದ್ದೀವಿ. ಅವರು ಎಲ್ಲ ಇಲ್ಲಿ ಕೂತಿದ್ದಾರೆ. ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೀನಿ.
ದೀಟರ್ ಚಂದ್ರಶೇಖರಪ್ಪನವರು, ಅವರು ನಮ್ ಚಂದ್ರಶೇಖರಣ್ಣವ್ರ ದೀಟೂರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ನಾನು ಹೃದಯಪೂರ್ವಕವಾಗಿ ವಿನಂತಿಯನ್ನ ಮಾಡಿಕೊಳ್ತೀನಿ. ದಯಮಾಡಿ ಅವ್ರು ಬರ್ಬೇಕು ವೇದಿಕೆಗೆ. ಉಳಿದಂತೆ ನಾನಿನ್ನೂ ಬಹಳಷ್ಟು ಹೇಳೋದಿದೆ, ಆದ್ರೆ ಹೇಳಲಿಕ್ಕೆ ಸಮಯ ಇಲ್ಲ. ಆದ್ರಿಂದ ನಾನು ಯಾವುದೇ ಹೆಚ್ಚಿನ ಇದನ್ನ ಹೇಳ್ದೇನೆ, ಮಂತ್ರಕ್ಕೇನು ಹೂಳು ಜಾಸ್ತಿ ಆಗಬಾರ್ದು ಅನ್ನೋ ಒಂದು ತತ್ವದ ಆಧಾರದ ಮೇಲೆ ನನ್ನ ಪುಟ್ಟ ಭಾಷಣವನ್ನ ತಮ್ಮ ಆಶೀರ್ವಾದವನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನನ್ನ ಗ್ರಾಮದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಮತ್ತೋರ್ವ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ವಿನಯ್ ಕುಮಾರ್ ಗುರೂಜಿ ಧಾರವಾಡ ಇವರು ಕೂಡ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ವಿರಕ್ತ ಮಠ ಬ್ಯಾಡಗಿ ಮತ್ತು ರುದ್ರನೂರು ಮಠ ಸೇಡಂ ಗುಲ್ಬರ್ಗ ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಮತ್ತೆಲ್ಲ ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲ ಗ್ರಾಮಗಳ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಪರಮ ಪೂಜ್ಯ ಶ್ರೀ ಶಶಿಕಾಂತ್ ಗುರೂಜಿ, ಇಂಚಿಗೇರಿ ಶ್ರೀಮಠ ಅಥಣಿ, ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರವರು. ಬರೀ ಗುರುಗಳಲ್ಲ, ರೈತ ಸಂಘದ ಗೌರವ ರಾಜ್ಯಾಧ್ಯಕ್ಷರು ಕೂಡ ಅವರು ಆಗಿರ್ತಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಸಮಾರಂಭದಲ್ಲಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ಉದ್ಘಾಟಕರಾಗಿ ಆಸೀನರಾಗಿರ್ತಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳು, ಈ ರಾಜ್ಯ ಕಂಡಂತ ಮಾಜಿ ಮುಖ್ಯಮಂತ್ರಿಗಳು ಕೆ ಎಸ್ ಈಶ್ವರಪ್ಪನವರು ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೀನಿ. ಹಾಗೇನೆ ಮತ್ತೋರ್ವ ನಮ್ಮ ಸ್ಥಳೀಯ ಫೈರ್ ಬ್ರ್ಯಾಂಡ್, ನಮ್ಮ ಸ್ಥಳೀಯ ಫೈರ್ ಬ್ರ್ಯಾಂಡ್ ಅಂದ್ರೆ ನಮ್ಮ ದಾವಣಗೆರೆ ಫೈರ್ ಬ್ರ್ಯಾಂಡ್ ಅಂತ ನಾವು ಹೇಳ್ಬೋದು. ಅವರು ಕೂಡ ಎಚ್ ಎಸ್ ಶಿವಶಂಕರ್ ಅವರು, ಮಾಜಿ ಶಾಸಕರು, ಹರಿಹರ ವಿಧಾನಸಭಾ ಕ್ಷೇತ್ರ, ಅವರು ಕೂಡ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೀನಿ.
Shri Shivakumar A, founder, CEO, Varsha Group of Companies, ಅವರು ಕೂಡ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೀನಿ. ಹಾಗೆಯೇ Lion Veeresh, managing director, Varsha Group of Companies, ಅವರು ಕೂಡ ಈ ಒಂದು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೀನಿ. ಅವ್ರ ಜೊತೆ ಹೇಳ್ತಾ ಶ್ರೀ ಕುಮಾರ್ ಅಳಿಯಾರು, ಸದಸ್ಯರು, ಪುರಸಭೆ ಮತ್ತು ಅಧ್ಯಕ್ಷರು, ಸಾಯಿ ಸಮಿತಿ, ತರೀಕೆರೆ, ಚಿಕ್ಕಮಗಳೂರು.